ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಓಪ್ನಿಂಗಿನ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮನೆ ಓಪ್ನಿಂಗ್ ವಿಡಿಯೋ ನೋಡಿ. ಈ ಥರ ರಂಗೋಲಿ ಹಾಕಿತ್ತು, ನೈಟೇ ಹಾಕಿತ್ತು. ಚೆನ್ನಾಗಿದೆ, ಕಮೆಂಟ್ ಮಾಡಿ ತಿಳಿಸಿ. ರಾತ್ರಿ ಎಲ್ಲ ಡೆಕೋರೇಷನ್ ಈ ರೀತಿ ಇತ್ತು ನೋಡಿ. ಈ ರೀತಿ ಇತ್ತು ರಾತ್ರಿ. ರಂಗೋಲಿ ತುಂಬ ಚೆನ್ನಾಗಿ ಹಾಕಿದ್ರು, ಅವರೇ ಹಾಕಿದ್ರು. ನಾನು ಬೆಳಗ್ಗೆ ರೆಡಿಯಾಗಿ 5 ಗಂಟೆಗೆ ಎದ್ದಿತ್ತು. ಎದ್ದು ಪೂಜೆ ಎಲ್ಲ ಪೂಜೆ ಆಗ್ತೈತಂತ ಗಂಗಮ್ಮನ ಪೂಜೆಗೆ. ಇವಳು ಮಲಗಿದ್ಲು, ಅವಳನ್ನ ಸ್ನಾನ ಏನು ಮಾಡಿಸ್ಲಿಲ್ಲ, ಹಾಗೆ ಕರ್ಕೊಂಡು ಬರ್ತಾಯಿದ್ದೀನಿ. ಸೀರೆ ಉಟ್ಕೊಂಡಿದ್ದೀನಿ, ಸೀರೆ ಕ್ಲಿಯರಾಗಿ ತೋರ್ಸೋಕ್ಕಾಗಿಲ್ಲ. ಅವರೇ ನೋಡಿ ನಮ್ಮ ಓನರು ಮೇಡಮ್ ಅವರು, ಅವರೆಲ್ಲ ಫ್ಯಾಮಿಲಿ, ಅವ್ರ ಮೆಂಬರ್ಸ್, ಫ್ಯಾಮಿಲಿ ಮೆಂಬರ್ಸು ಗಂಗಮ್ಮ ಪೂಜೆ ಮಾಡ್ತಾಯಿದ್ರು. ನಾನು ಅವಳನ್ನೊಂದು ಎತ್ಕೊಂಡಿದ್ನಲ್ವ, ಹಾಗಾಗಿ ನನಗೆ ಆಗಲಿಲ್ಲ ವೀಡಿಯೋ ಮಾಡೋಕ್ಕೆ. ಹಾಗೆ ಸಿಂಪಲ್ಲಾಗಿ ಮಾಡಿದ್ದೀನಿ. ಆ ಕಡೆ ಎಲ್ಲ ಅಡುಗೆ ಮಾಡೋರು ಅಲ್ಲಿ ಮಾಡ್ತಾಯಿದ್ರು. ಅಡುಗೆಗೆ ಹಸು ನಮ್ಮದೇ ಇತ್ತಲ್ವ, ಹಸು ಪೂಜೆ ಮಾಡ್ತಾಯಿದ್ದಾರೆ ನಮ್ಮ ಮೇಡಮ್ ಅವರು, ಇವರು ನಮ್ಮ ಸರು. ಕರೆಕ್ಟಾಗಿ ಸೂರ್ಯೋದಯಕ್ಕೆ ಹಸು ಒಳಗಡೆ ಹೋಯಿತು. ತುಂಬ ಚೆನ್ನಾಗಿ ಪೂಜೆ ಎಲ್ಲ. ರಾತ್ರಿ ಪೂಜೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೈಟು ನಾವು ಹೇಳಿದ್ನಲ್ಲ ಬಟ್ಟೆ ತರಕ್ಕೆ ಹೋಗಿದ್ವಲ್ಲ, ಹಂಗಾಗಿ ನೈಟು ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಫಂಕ್ಷನ್ ಅಂತೂ ಸಿಂಪಲ್ಲಾಗಿ ಮಾಡಿಸಿದ್ದು, ತುಂಬ ಚೆನ್ನಾಗಿ ಆಯಿತು ಫಂಕ್ಷನ್ನು. ಏನು ಹಂಗೇನಿದು ಆಗಲಿಲ್ಲ. ಹಸು ನಮ್ಮ ಮನೆಯವರಂತೂ ಸ್ನಾನನೇ ಮಾಡಿರಲಿಲ್ಲ, ಅವರು ತುಂಬ ಲೇಟಾಗಿ ಸ್ನಾನ ಮಾಡಿದರು. ಹೂವಿನ ಹಾರ ಹಾಕ್ತಾಯಿದ್ದಾರೆ. ಇದು ಒಂದು ಸ್ವಲ್ಪ ಉದ್ದ ಆಯಿತು ವೀಡಿಯೋ. ಹೂವಿನ ಹಾರ ಅದಕ್ಕೆ ಹಾಕ್ತಾಯಿದ್ದಾರೆ, ಹೂವಿನ ಹಾರ ಮತ್ತು ಅದು ನೇಮ ಇರುತ್ತಲ್ಲ, ಆ ರೀತಿ ಉಡಿ ಅಕ್ಕಿ ಏನೋ ಕಟ್ತಾರಲ್ಲ, ಆ ರೀತಿ ಕಟ್ಟಿ ಏನು ಮಾಡ್ತಾರೆ. ಅದು ಸ್ವಲ್ಪ ಹೆದರ್ತಾ ಇತ್ತು ಹಸುಗಳೆಲ್ಲ ಎಲ್ಲರೂ, ಹಾಗಾಗಿ ಹೆದರ್ತಾ ಇತ್ತು. ಹಾಗೇನಿಲ್ಲ, ಸುಮ್ಮನೆ ಆರಾಮಾಗೇ ಹೋಯಿತು ಒಳಗಡೆ. ಹಸು ಒಳಗಡೆ ಹೋದರೆ, ಸಮಾಧಾನವಾಗಿ ಒಳಗಡೆ ಹೋದರೆ ಏನೂ ತೊಂದರೆ ಇಲ್ಲ ಅಂತ ಪ್ರಾಣಿಗಳಿಗೆ ಏನಾದರೂ ಗೊತ್ತಾಗುತ್ತಂತೆ ಅದು, ಹಂಗಾಗಿ ಅಂತಾರೆ. ನಾನು ಕೇಳಿದ್ದು ಅದು ಎಲ್ಲೋ ಯಾರೋ ದೊಡ್ಡೋರು ಹೇಳಿದ್ದು ನನಗೆ. ಈ ರೀತಿ ಪೂಜೆ ನೋಡಿ ಒಳಗಡೆ ಕ್ಲಿಪ್ ಸಣ್ಣದಾಗಿ ಕ್ಲಿಪ್ ತೊಗೊಂಡಿದ್ದೀನಿ ಅಷ್ಟೇ, ಚಿಕ್ಕದಾಗಿ ಒಂದು ಕ್ಲಿಪ್ ತೊಗೊಂಡಿದ್ದೆ ಅಷ್ಟೇ ನಾನು.
ಈ ರೀತಿ ಸೂರ್ಯೋದಯ ಬಿಸಿಲು ಚೆನ್ನಾಗಿ ಸೀದಾ ಒಳಗಡೆನೇ ಬೀಳುತ್ತೆ ನಮ್ಗೆ ಬಿಸಿಲು. ಆ ರೀತಿ ಬಾಗಿಲಿಗೆ ಬಿಸಿಲು ಬರಬೇಕಂತೆ, ಅದು ತುಂಬ ಒಳ್ಳೆಯದಂತೆ ಹೇಳ್ತಾರೆ ದೊಡ್ಡವರೆಲ್ಲ ಹೇಳ್ತಾರೆ. ಸೂರ್ಯೋದಯ ಕರೆಕ್ಟಾಗಿ ಸೂರ್ಯೋದಯ, ಸೂರ್ಯ ಹುಟ್ಟಿದ ಅಷ್ಟೇ ಹಸು ಒಳಗಡೆ ಹೋಯ್ತು ತಿನ್ನಿಸೋದು ಎಲ್ಲ ತುಂಬ ಚೆನ್ನಾಗಾಯಿತು. ಆಮೇಲೆ ನಾನು ಸೀರೆ ಉಟ್ಕೊಂಡಿದ್ದೆ, ಅದು ಡ್ರೆಸ್ ಹಾಕೊಂಬಂದ್ನಲ್ಲ, ಅವರೇ ಹೇಳಿದ್ನಲ್ಲ ಬಟ್ಟೆ ತಂದಿದ್ದು. ನನ್ನ ಮಕ್ಕಳನ್ನೇ ತುಂಬ ಲೇಟಾಗಿ ನನ್ನ ಜೊತೆನೇ ಕರ್ಕೊಂಬಂದೆ. ಆಮೇಲೆ ಕಳಶ ನೋಡಿ, ಇವರು ಈ ರೀತಿ ಮಾಡ್ತಾರೆ, ಕಳಶನ ಈ ರೀತಿ ಇಡ್ತಾರೆ. ಒಂದೊಂದು ಸೈಡಲ್ಲಿ ಒಂದೊಂದು ಥರ ಮಾಡ್ತಾರೆ. ನಮ್ಮ ಸೈಡ್ ಒಂಥರ ಮಾಡ್ತಾರೆ, ಆ ಸೈಡ್ ಒಂಥರ ಮಾಡ್ತಾರೆ. ಒಂದೊಂದು ಕಡೆ ಒಂದೊಂದು ಪದ್ಧತಿ ಇರುತ್ತೆ. ನಮ್ಮ ಕಡೆಯೇ ಬೇರೆ ಪದ್ಧತಿ ಇರುತ್ತೆ, ಇವ್ರ ಕಡೆಯೇ ಬೇರೆ ಪದ್ಧತಿ ಇರುತ್ತೆ. ನಿಮ್ಮ ಕಡೆ ಯಾವ ರೀತಿ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾ ಅಡುಗೆ ವೀಡಿಯೋ ಏನೂ ತಗೊಳ್ಳಿಲ್ಲ, ಅದು ತಲೆಗೂ ಬರಲಿಲ್ಲ. ತುಂಬ ಅಲ್ಲೆಲ್ಲ ಏನಂತಾರೆ, ಅದು ತಲೆಗೂ ಬರಲಿಲ್ಲ ನನಗೆ ಅಡುಗೆ ವೀಡಿಯೋ ತೊಗೋಬೇಕು ಅಂತಂದೇಳಿ. ಅಲ್ಲಿ ಅತ್ತ ಇತ್ತ ಓಡಾಡ್ತಾ ಅದನ್ನ ಕೆಲಸ ಮಾಡ್ತಾ ಇವ್ರನ್ನ ಹಿಡಿತಾ ಬೇರೆ ಬೇರೆ ಜನಗಳೆಲ್ಲ ಬರ್ತಿದ್ರಲ್ಲ, ಹಾಗಾಗಿ ಇವ್ರನ್ನೇ ಮಕ್ಕಳನ್ನ ನೋಡ್ಕೊತ ಇದ್ದೆ ಅಷ್ಟೇ ನಾನು. ಹೋಯ್ತು, ಆರಾಮಾಗೇ ಹೋಯ್ತು. ಆಮೇಲೆ ನಮ್ಮ ಮನೆಯವ್ರು ಹೋದರು. ಹೋಯ್ತು, ಚೆನ್ನಾಗೇ ಹೋಯ್ತು, ಹಾಗೇನಿಲ್ಲ. ಹಸು ಹೆದರ್ತಾ ಇತ್ತದು ಪಾಪ, ಅದೊಂದು ಬಕೆಟು ತುಳಿದ್ಬಿಡ್ತು. ಅದರಲ್ಲೇನು ಪ್ರಸಾದ ಇಟ್ಟಿದ್ರಲ್ವ, ಬಕೆಟ್ ತುಳಿದ್ಬಿಡ್ತು. ನಿಮಗೆ ಈ ವಿಡಿಯೋ ಏನು ಅನ್ನಿಸ್ತು ಪ್ಲೀಸ್ ಕಮೆಂಟ್ ಮಾಡಿ. ನಿಮಗೇನಾದ್ರು ಸ್ವಲ್ಪ ಲಾಂಗ್ ಆಗ್ಬೋದು ಅನಿಸುತ್ತೆ, ನೋಡಿ. ಪ್ಲೀಸ್ ಪೂರ್ತಿ ನೋಡಿ, ವಿಡಿಯೋನ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ, ಹಾರೈಸಿ. ನನಗೆ ಮಾತಾಡೋಕ್ಕಾಗಲ್ಲ, ಯಾಕಂದರೆ ಈಗ ಜಾಸ್ತಿ ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ ನಾನು. ಯಾಕಂದರೆ ನನ್ನ ಮಕ್ಳು ಗಲಾಟೆ ಅದು ಇದು ಚೆನ್ನಾಗಿ ಏನು ವಾಯ್ಸೂ ಕೇಳಿಸಲ್ಲ, ಅದು ಹಂಗಾಗ್ಬಿಡುತ್ತೆ. ಹಂಗಾಗಿ ನಾನೀಗ ಜಾಸ್ತಿ ವಾಯ್ಸ್ ಓವರೇ ಜಾಸ್ತಿ ಕೊಡ್ತಾಯಿದ್ದೀನಿ, ಕ್ಲೀನಾಗಿ ಕೇಳಿಸ್ಲಿ ಅಂತಂದೇಳಿ ವಾಯ್ಸ್ ಓವರು ನಾನು ಜಾಸ್ತಿ ಕೊಡ್ತಾಯಿದ್ದೀನಿ. ಅದರ ಬಿಟ್ಟು ಇನ್ನೇನಿಲ್ಲ. ಸುತ್ತರಿಸ್ತಾರೆ ಅದು ನೋಡಿರಿ, ಪೂಜೆ ಆ ರೀತಿ ಮಾಡಿದ್ದು, ರಾತ್ರಿನೇ ಮಾಡಿದ್ದು ಅದನ್ನು ಹೋಮಕುಂಡ ಎಲ್ಲ ಒಳಗಡೆ. ಹಾಲು ಉಗ್ಸೋದೊಂದು ವೀಡಿಯೋ ನನಗೆ ತೊಗೊಳ್ಳಿಲ್ಲ, ನಾನು ಹೊರಗಡೆ ಬಂದುಬಿಟ್ಟೆ, ಅದು ಒಂದು ಆಗಲಿಲ್ಲ ನನಗೆ. ಆಮೇಲೆ ಎಲ್ಲ ಮುಗ್ದಿಂದೆ ಮನೆಗೆ ಹೋಗಿ ಈ ರೀತಿ ನನ್ನ ಮಗಳ್ದು ಅದು ಡ್ರೆಸ್ಸು, ಇದು ನನಗೆ ನಾನು ತೊಗೊಂಡಿದ್ದು. ನನ್ನ ಮಕ್ಕಳು ಆ ಕಡೆ ಅವ್ರದ್ದೇನು ತೊಗೊಂಡು ಇಲ್ಲ, ತೊಗೊಳೋದಾಗಲಿಲ್ಲ. ಹಂಗೆ ಹೋದ್ವಿ ಅರ್ಜೆಂಟಾಗಿ. ಅವ್ರು ಮುಂದೆ ಹೋಗ್ಬಿಟ್ರು ನನ್ನ ಮಕ್ಕಳು, ನಾವು ಹೋಗ್ತೀವಿ ನಾವು ನೋಡ್ತೀವಿ ಅಂತಂದೇಳಿ. ಇದೆ ನೋಡಿ ಪೂಜೆದ್ದೆಲ್ಲ.
I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯ್ತು ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಹೊಸ್ದಾಗಿ ಯಾರು ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್. ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಕೊಡಿ. ಓಕೆ.